ಒಂದಕ್ಕಿಂತ ಒಂದು ಹಗ್ಗ ಲೂಸ್, ಫುಲ್ಲು ಲೂಸ್ ಆಗ್ಬಿಟ್ಟವೆ. ಬಟ್ ನಡೀತದೇನು ಸಮಸ್ಯೆ ಇಲ್ಲ. ಇನ್ನು ಮೂವತ್ತು ಕಿಲೋಮೀಟ್ರ್ ಅಷ್ಟೇ ಆಗೋ ನೋಡ್ರಿ, ಇದೆಷ್ಟು ಲೂಸ್ ಆಯ್ತು. ಕೇರಳಗೆ ಲೋಡ್ ಮಾಡ್ಕೊಂಡು ಬರೋದು ದೊಡ್ಡ ವಿಚಾರ ಅಲ್ಲ. ಕೇರಳದ ಗಲ್ಲಿ ಗಲ್ಲಿಗಳಲ್ಲೂ ತಿರ್ಗಾ ಕೆಪಾಸಿಟಿ ಇರಬೇಕು. ನೋಡಿ ಯಾವ ರೋಡಲ್ಲಿ ಹೋಗ್ತಾ ಇದೀವಿ ಅಂತ. ಹಿಂದೆ ಒಂದು ಅರ್ಧ ಕಿಲೋಮೀಟ್ರಿಂದ ಇದೇ ಥರ ರೋಡಲ್ಲೇ ಬರ್ತಾ ಇದೀವಿ. ಈ ಸೆಕೆಗೆ ಇಲ್ಲಂತೂ ಬದುಕಕ್ಕಾಗಲ್ಲ ಕೇರಳದಾಗೆ. ನಾವು ಫಸ್ಟ್ ನಮ್ಮ ಊರಿಗೆ ಹೊರಟೋಗ್ಬಿಡು. ಇದೇ ಬಂಕಲ್ಲೇ ಡೀಸೆಲ್ ಹಾಕ್ಸ್ಕೊಂಬಂದಿದ್ದು. ಜಾಗ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂದರೆ, ಇಲ್ಲಿಂದ ಮುಂದೆ ಐದು ಕಿಲೋಮೀಟ್ರ್ ಹೋದ್ರೆ ಹತ್ತು ರೂಪಾಯಿ ಡೀಸೆಲ್ ರೇಟ್ ಜಾಸ್ತಿ.
ಎಲ್ಲೆಲ್ಲಿ ನಾವು ಬರ್ತೀವೋ ಅಲ್ಲೆಲ್ಲ ಕಲ್ಚರಲ್ ಅಲ್ಲಿ ಫುಡ್ನ ಎಕ್ಸ್ಪ್ಲೋರ್ ಮಾಡೋದು ನಮ್ಮ ಕರ್ತವ್ಯ.
ಫೈನಲಿ ನಾವು ಗಾಡಿನ ಕ್ಯಾರಿಯರ್ ಮಾಡ್ಸೋಕೆ ಹೇಳಿ ಜಾಗಕ್ಕೆ ಬಂದ್ವಿ. ಇದೆ ಆ ಜಾಗ. ಇಲ್ಲೆಲ್ಲ ಬಸ್ ರಿಪೇರಿನೇ ಜಾಸ್ತಿ. ಬಟ್ ನಾವು ಲಾರಿದು ಮೇಲ್ಗಡೆ ಕ್ಯಾರಿಯರ್ನ ಆಲ್ಟ್ರ್ ಮಾಡಿಸಿ ಇಲ್ಲಿ ಮಾಡಿಸ್ತಾ ಇದ್ದೀವಿ. ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಕೇರಳ ಎಂಟ್ರಿ ಆಗಿಬಿಟ್ಟು ಇಲ್ಲಿ ಗಾಡಿ ಸೈಡ್ಗೆ ಹಾಕಿ, ಇಲ್ಲೇ ಪಕ್ಕದಲ್ಲೇ ಒಂದು ಬಂಕ್ ಇತ್ತು, ಅಲ್ಲೇ ಡೀಸೆಲ್ ಹಾಕ್ಸ್ಕೊಂಬಂದೆ. ಅಲ್ಲೇ ವಾಶ್ರೂಮ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಫ್ರೆಶ್ ಆಗಿ ಬಂದಿದ್ದಾಯಿತು. ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗಬೇಕು. ಇನ್ನು ನೂರ ಹತ್ತು ಕಿಲೋಮೀಟ್ರ್ ಇದೆ ಅನ್ಲೋಡಿಂಗ್ ಪಾಯಿಂಟು. ಇಲ್ಲಿಂದ ನಾನ್ ಸ್ಟಾಪ್ ಆಗೋದ್ರು ಮೂರು ಅವರ್ ಮೇಲ್ ಬೇಕು. ಆರಾಮಾಗಿ ಹೋಗೋಣ ನಾನ್ ಸ್ಟಾಪಾಗೇನೆ. ಇದೊಂದು ನಮ್ಮ ಕರ್ನಾಟಕದ ಗಾಡಿ ಐತೆ, ಇಲ್ಲ ಹುಬ್ಳಿ ಗಾಡಿ. ನಮ್ಮ ಹಿಂದೆ ಒಂದು ಅಡ್ಡ ತಂದು ಹಾಕ್ಬಿಟ್ಟವ್ರ ಗಾಡಿ. ಹೆಂಗೆ ತೆಗಿಯೋದು ಗಾಡಿನ? ಮಾಡ್ಕೊಂಡು ಹೋಗೋಣ ಬನ್ನಿ. ಇಲ್ಲಿಂದ ಕರೆಕ್ಟಾಗಿ ನೂರ ಹತ್ತು ಕಿಲೋಮೀಟ್ರು, ಮೂರು ಅವರ್ಗೆಲ್ಲ ರೀಚ್ ಆಗಿಬಿಡ್ತೀವಿ. ರಾತ್ರಿ ಪಂಚರ್ ಒಂದು ಆಗದೆ ಇದ್ದಿದ್ರೆ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಿ ಪಾಯಿಂಟ್ ರೀಚ್ ಆಗ್ಬಿಡ್ತಾ ಇದ್ವಿ. ಏನು ಮಾಡ್ತೀರಾ, ರಾತ್ರಿ ಗಾಡಿ ಪಂಚರ್ ಆಗಿ ಎಡವಟ್ಟು ಆಗ್ಬಿಡ್ತು. ಗಾಡಿಗಳು ಅಷ್ಟೇ ಹೆವಿ ಇದಾವೆ ಇಲ್ಲಿ. ಟ್ರಾಫಿಕ್, ಹೆವಿ ಟ್ರಾಫಿಕ್ ಐತೆ ರೋಡಲ್ಲಿ. ನೋಡ್ಬೋದು, ಕಾರುಗಳು ಸಿಕ್ಕಾಪಟ್ಟೆ ಅವೆ ಹೈವೇಲಿ. ಎಲ್ಲ ರೋಡ್ ಕನ್ಸ್ಟ್ರಕ್ಷನ್ ವರ್ಕು, ರೋಡೇ ಸಾಗಲ್ಲ, ಆರಾಮಾಗಿ ಹೋಗ್ಬೇಕು, ಏನು ಮಾಡಂಗಿಲ್ಲ. ಗೂಗಲ್ ಮ್ಯಾಪ್ ಮೂರು ಅವರ್ ತೋರಿಸ್ತಾ ಇತ್ತು ನೂರ ಹತ್ತು ಕಿಲೋಮೀಟ್ರಿಗೆ. ನಾವು ಹೋಗೋದು ಒಂದು ಮೂರುವರೆ ಅವರ್ ಆಗ್ಬೋದು ಹೆಚ್ಚು ಕಡಿಮೆ. ಆದಷ್ಟು ನಾನ್ ಸ್ಟಾಪ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ವರೆಗೂ ಹೋಗಿ ಖಾಲಿ ಮಾಡ್ಸೋಕೆ ಟ್ರೈ ಮಾಡೋಣ ಬನ್ನಿ. ಇನ್ನ ಈ ರೋಡ್ಗಳೆಲ್ಲ ಯಾವ ಕಾಲಕ್ಕೆ ಆಗ್ಬೇಕು ಏನೋ ಒಂದು ಗೊತ್ತಿಲ್ಲ. ರೋಡಲ್ಲಿ ಓಡಿಸ್ತಾ ಇದ್ರೆ ನಮ್ಮ ಶರತ್ ಬ್ರೋನೇ ಎದ್ದು ಬಂದ್ಬಿಟ್ರು. ಏನ್ ಬ್ರೋ, ನಿದ್ದೆ ಬರಲ್ಲ. ಒಂದ್ ಕಡೆ ದಗೆ ಹಂಗೆ ಹಿಂಗ್ ಹೊಡಿತೈತಂದ್ರೆ ದಗೆ, ಈ ದಗೆಗೆ ಬರ ಮಲ್ಕಣಕ್ಕಲ್ಲ, ಕುತ್ಕೊಂಡ್ ಗಾಡಿ ಓಡ್ಸಕ್ಕೂ ಆಗಲ್ಲ. ಆ ತರ ಹೀಟ್ ಇಲ್ಲಿ ಕೇರಳದಲ್ಲಿ. ಯಾಕನ ಬಂದು ಅನ್ನಿಸ್ತೈತೆ. ಬಟ್ ಗಾಡಿ ರೆಡಿ ಮಾಡ್ಸಕ್ ಬರ್ಲೇಬೇಕಿತ್ತು, ಬಂದಿದೀವಿ. ಏನು ಮಾಡಕ್ಕಾಗಲ್ಲ ಈ ಟ್ರಾಫಿಕ್ ಅಲ್ಲಿ. ಹಂಗೆ ಹೋಗಿ ಖಾಲಿ ಮಾಡೋಣ ಬನ್ನಿ. ಫಸ್ಟ್ ಖಾಲಿ ಮಾಡ್ಬಿಟ್ರೆ ಅರ್ಧ ಟೆನ್ಷನ್ ಕಮ್ಮಿ ಆಗುತ್ತೆ. ಏನ್ ಬ್ರೋ? ಈ ರೋಡಲ್ಲಿ ಕೂಡ ಸದ್ಯದಲ್ಲೇ ನಮಗೆ ಟೋಲ್ ನೋಡಕ್ ಸಿಗುತ್ತೆ. ಟೋಲ್ ಬೂತ್ ರೆಡಿ ಆಗ್ತಾ ಇದೆ. ಸಖತ್ತಾಗೆ ಪ್ರೈಸ್ ಇಕ್ತಾರಲ್ಲ ಬ್ರೋ ಇದಕ್ಕೂ. ರೋಡ್ ಸಿಕ್ಸ್ ಲೈನ್ ಹೈವೇ ಅಂದ್ರೆ. ಏನ್ ಟ್ರಾಫಿಕ್ ಗುರು, ಏನ್ ಟ್ರಾಫಿಕ್ ಗುರು. ಕ್ಯಾಲಿಗೇಟ್ ಬೈಪಾಸ್ ಅಲ್ಲಿ ಹೋಗ್ತಾ ಇದೀವಿ, ಭಯಂಕರ ಟ್ರಾಫಿಕ್, ರೋಡೇ ಸಾಕ್ತಾ ಇಲ್ಲ. ಇನ್ನು ಎಪ್ಪತ್ತು ಕಿಲೋಮೀಟರ್ ಹೋಗ್ಬೇಕು. ಮತ್ತೆ ಕೇರಳ ಬಸ್ಗಳು ನೋಡಿ ಎಷ್ಟು ಸಖತ್ತಾಗಿರ್ತವೆ, ಟೂರಿಸ್ಟ್ ಬಸ್ಗಳು.
ಇಲ್ಲಿಂದ ಕರೆಕ್ಟಾಗಿ ಇನ್ನೂ ನಲವತ್ತು ಕಿಲೋಮೀಟ್ರ್ ಹೋಗ್ಬೇಕು ಅನ್ಲೋಡಿಂಗ್ ಪಾಯಿಂಟ್ಗೆ. ಏನಕ್ಕಪ್ಪ ಗಾಡಿ ನಿಲ್ಸಿದ್ದು ಅಂದರೆ ಹಗ್ಗಗಳೆಲ್ಲ ಫುಲ್ಲು ಲೂಸ್ ಆಗಿಬಿಟ್ಟಿದ್ದಾವೆ ನೋಡ್ಬೋದು. ಒಂದಕ್ಕಿಂತ ಒಂದು ಹಗ್ಗ ಲೂಸ್, ಫುಲ್ಲು ಲೂಸ್ ಆಗಿಬಿಟ್ಟವೆ. ಬಟ್ ನಡೀತದೇನು ಸಮಸ್ಯೆ ಇಲ್ಲ. ಇನ್ನು ಮೂವತ್ತು ಕಿಲೋಮೀಟ್ರ್ ಅಷ್ಟೇ ಆಗೋ ನೋಡ್ರಿ, ಇದೆಷ್ಟು ಲೂಸ್ ಆಯ್ತು. ಬಾಂಬೆ ಕಟ್ಟು ಹಾಕಿದ್ರು ಲೂಸ್ ಆಗೈತೆ ಮೆಣಸಿನ್ಕಾಯಿಗೆ. ಇದೆಲ್ಲ ಫುಲ್ ಉದ್ರೋಗಿ ಬಂದೈತೆ ಅವಲೆ ಹಗ್ಗ. ಬ್ಯಾಕ್ ಸೈಡು ಹಾಗೆ ಆಗೈತೆ ಫುಲ್ಲು. ಬಟ್ ಏನು ಸಮಸ್ಯೆ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನು ನಡೀತದೆ, ಅಷ್ಟೇನು ಲೂಸ್ ಆಗಿಲ್ಲ. ಬ್ಯಾಕ್ ಸೈಡೇನು ಸೈಡ ಮಾತ್ರ ಲೂಸ್ ಆಗಿದ್ದಾವೆ, ಏನು ಸಮಸ್ಯೆ ಇಲ್ಲ. ಮ್ಯಾಟು ಸ್ವಲ್ಪ ಹೈಟ್ ಮಾಡಿಸ್ಬೇಕಿತ್ತು, ಅದು ನೆಲಕ್ಕೆ ತರ್ಕೊಂಡೇ ಬರ್ತೈತೆ, ಲೋಡು ಸ್ವಲ್ಪ ಹೆವಿ ಇರೋದ್ರಿಂದ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಹೋಗೋಣ ಬ್ರೋ, ಶರತ್ ಬ್ರೋ, ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ? ಹೆಂಗೋ ಕ್ಲೈಮೇಟ್ ಹಿಂಗೆ ಇದ್ಬಿಟ್ರೆ ಸಾಕಪ್ಪ ಕೇರಳ ಬಿಡೋವರೆಗೂ. ಕೇರಳದಲ್ಲಂತೂ ಒಳ್ಳೆ ಕ್ಲೈಮೇಟ್ ಐತಿ ಇವತ್ತು, ಸ್ವಲ್ಪನೂ ಬಿಸಿಲೇ ಇಲ್ಲ, ಬೆಳಗ್ಗೆಯಿಂದ ಬಿಸಿಲೇ ನೋಡಿಲ್ಲ ನಮ್ಮ ಅದೃಷ್ಟಕ್ಕೆ. ಕೂಲಾಗೈತೆ ವೆದರ್ ಏನ್ರ. ಹಿಂಗೆ ಇದ್ಬಿಟ್ರೆ ಏನು ಟೆನ್ಷನ್ ಇಲ್ಲ, ಖಾಲಿ ಮಾಡ್ಕೊಂಡು ಆರಾಮಾಗಿ ಹೋಗ್ಬಿಡ್ಬೋದು. ಇಲ್ಲಿಗೆ ಹೈವೇ ಮುಗೀತು, ಇಲ್ಲಿಂದ ಮತ್ತೆ ಸರ್ವಿಸ್ ರೋಡು. ಹೈವೇ ಮುಗೀತದೆ, ಸರ್ವಿಸ್ ರೋಡ್ಗೆ ಹೋಗ್ಬೇಕು. ಸರ್ವಿಸ್ ರೋಡು ಹೈವೇ ಬರೇ ಇದೇ ಆಗೋಯ್ತು. ಇವತ್ತಿನ ನಮ್ಮ ಟಿಫನ್ನು ಟೀ ಮತ್ತು ಎಗ್ ಪಪ್ಸು ಸಮೋಸ. ಹೆಂಗೈತೆ ಬ್ರೋ ಟಿಫನ್ ಇವತ್ತಿಂದು? Super special. ಒಂದು ಎಗ್ ಪಪ್ಸು, ಒಂದು ಸಮೋಸ, ಒಂದು ಟೀ. ಇವತ್ತಿನ ಟಿಫನ್ ನಮ್ದು ಇದೆ. ಹೋಗ್ಬಿಟ್ಟು ಲೈಟಾಗಿ ಟಿಫನ್ನು ಸ್ನ್ಯಾಕ್ಸು ಏನೋ ಒಂದು ತಿನ್ಕೊಂಡ್ ಬಂದ್ವಿ. ಏನ್ ಬ್ರೋ ಇಲ್ಲಿಗೆ ಬಂದರೆ ಅದೇ ಗತಿ ಅಂತೀರಾ? ಮಧ್ಯಾಹ್ನಕ್ಕೆ ಅಡುಗೆ ಮಾಡೋ ಪ್ಲಾನಿಂಗ್ ಐತೆ, ನೋಡೋಣ ಏನೋ ಒಂದು ಮಾಡೋಣ. ಫಸ್ಟು ಗಾಡಿ ಹತ್ಕೊಂಡು ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ ಬರ್ರಿ. ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಂತೂ ಸೂಪರಾಗಿ ರೋಡ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಒಂದು ಫಿಫ್ಟಿ ಪರ್ಸೆಂಟ್ ಆಗೈತೆ ಏನ್ರ? ಒಂದು ಫಿಫ್ಟಿ ಪರ್ಸೆಂಟ್ಗಿನ್ನ ಜಾಸ್ತಿನೇ ಆಗೈತೆ, ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಆಗಬೇಕು. ರೋಡ್ ಅಂತೂ ಫುಲ್ ಟಾಪ್ ಅಂಡ್ ಟಾಪ್ ಆಗೈತೆ. ಏನು ರೆಡಿ ಆಗಿಬಿಟ್ರೆ ಆರಾಮಾಗಿ ಓಡಾಡ್ಬೋದು. ಕನ್ಯಾಕುಮಾರಿ ಟು ಪಲ್ವೇಲ್ ರೋಡ್ ಇದು. ಫೈನಲ್ ಆಗಿ ಅಂತೂ ಎಂತೂ ಅನ್ಲೋಡಿಂಗ್ ಪಾಯಿಂಟ್ ಕ್ಲೀನ್ ಆಗಿ ರೀಚ್ ಆಗೈತೆ ಆಯ್ತು. ಇವಾಗ ಇಲ್ಲಿಂದ ಜಸ್ಟ್ ಎಷ್ಟು ಕಿಲೋಮೀಟರ್ ಐತೆ ಬ್ರೋ? ಎಷ್ಟು ಮೀಟರ್ ಬ್ರೋ ಶರತ್ ಬ್ರೋ?
ಐನೂರು ಕಿಲೋಮೀಟರ್, ಐನೂರು ಮೀಟ್ರ್.
ಐನೂರು ಮೀಟರ್ ಐತೆ ವೇ ಬ್ರಿಡ್ಜು. ಅಲ್ಲೋ ಕಾಟ ಮಾಡಿಸ್ಕೊಂಡು ಅಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಅಲ್ಲಿಂದ ಜಸ್ಟ್ ಒಂದು ಎರಡು ಕಿಲೋಮೀಟರ್ ಅನ್ಲೋಡಿಂಗ್ ಪಾಯಿಂಟ್ ಅಷ್ಟೇ. ಸೇಫ್ ಆಗಿ ಏನು ಸಮಸ್ಯೆ ಇಲ್ದಂಗೆ ಕೇರಳ ಒಂದೇ ದಿನದಲ್ಲಿ ರೀಚ್ ಆಗಿ ಖಾಲಿ ಮಾಡ್ತಾ ಇದೀವಿ, ಮಾಡ್ತೀವಿ. ಇವಾಗ ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಹೋಗಿ ಬನ್ನಿ. ಫಸ್ಟ್ ವೇ ಬ್ರಿಡ್ಜ್ ಮಾಡ್ಸೋಣ. ಇಲ್ಲೆಲ್ಲ ಇರ್ಬೇಕು ವೇ ಬ್ರಿಡ್ಜು. ಎಲ್ಲಿ ಬ್ರೋ? ರೈಟ್ ಸೈಡಾಗೆ, ರೈಟ್ ಸೈಡಾಗೆ ಇದೇ ಇರ್ಬೇಕು ಕೆ ಬಿ ಬ್ರೋ,
ಕರೆಂಟ್ ಆಫೀಸ್, ಕರೆಂಟ್ ಅವ್ರು ಹೇಳ್ದಂಗೆ ನಾವು ಕರೆಂಟ್ ಆಫೀಸ್, ಕರೆಂಟ್ ಕೆಲಸ.
ಇದೇ ಇರ್ಬೇಕು bro K B current. Final ಆಗಿ ಗಾಡಿ ತಗೊಂಬಂದು ಕಾಟ ಮೇಲೆ ಹತ್ಸಿದ್ದಾಯ್ತು. ಕಾಟ ಗೀಟ ಮಾಡಿಸ್ಕೊಂಡು ಇಲ್ಲಿಂದ ಹೊರಡ್ಬೇಕು. ಸ್ವಲ್ಪ ಶರಬ್ರು ಹೋಗಿದ್ದಾರೆ ಕಾಟಾಗೆ, ಬಿಲ್ ಇಸ್ಕೊಂಡ್ ಬರ್ತಾರೆ. ಕಾಟ ಮಾಡಿಸ್ಕೊಂಡೇ ಬನ್ನಿ ಅಂತ ಹೇಳಿದ್ರು ಪಾರ್ಟಿ, ಹಂಗಾಗಿ ಕಾಟ ಮಾಡಿಸಿದ್ವಿ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಹೋಗ್ಬೇಕು. ಬನ್ನಿ ಹೋಗೋಣ ನಾನ್ ಸ್ಟಾಪ್ ಆಗಿ ಎರಡು ಕಿಲೋಮೀಟ್ರ್ ಹೋಗಿ ಫಸ್ಟ್ ಖಾಲಿ ಮಾಡ್ಸೋಣ. ಹೇಳಿದಿ ಬನ್ನಿ ಬ್ರೋ. ಕೇರಳಗೆ ಲೋಡ್ ಮಾಡ್ಕೊಂಡು ಬರೋದು ದೊಡ್ಡ ವಿಚಾರ ಅಲ್ಲ, ಕೇರಳದ ಗಲ್ಲಿ ಗಲ್ಲಿಗಳಲ್ಲೂ ತಿರ್ಗಾ ಕೆಪಾಸಿಟಿ ಇರಬೇಕು. ನೋಡಿ ಯಾವ ರೋಡಲ್ಲಿ ಹೋಗ್ತಾ ಇದೀವಿ ಅಂತ. ಹಿಂದೆ ಒಂದು ಅರ್ಧ ಕಿಲೋಮೀಟ್ರಿಂದ ಇದೇ ಥರ ರೋಡಲ್ಲೇ ಬರ್ತಾ ಇದೀವಿ, ಇದೇ ಥರ ಸೇಮ್ ಡಿಟ್ಟೋ. ಮೇಲ್ ಮರ ತಾಡ್ಪಲ್ ಅರ್ಧೋಗ್ತತೆ.
ಲೆಫ್ಟ್ಗಾ ನೋಡಿ ಹಂಗೆ ನಡೀತದಾ?
ಸೀದಾ ಹೋಗಿ, ಸೀದಾ ಹೋಗಿ. ಹೋಗಿ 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 ನಿಜ ಈ ಕಡೆ ಬರ್ಬೇಡಿ, ರೈಟ್ ಲೆಫ್ಟ್ ಹೋಗಿ.
ನಡೀತಾ? ಇಲ್ಲ ಇಲ್ಲ, ಓಕೆ. ನೋಡಿ ಆ ಕಡೆ ಎಷ್ಟು ಜಾಗ ಐತೆ ಮಿರರಲ್ಲಿ, ನೋಡಿ ಈ ಕಡೆ ಎಷ್ಟು ಜಾಗ ಐತೆ. ಇವು ಕೇರಳದ ರೋಡ್ಗಳು, ಅನ್ಲೋಡಿಂಗ್ ಪಾಯಿಂಟ್ ರೋಡ್ಗಳು. ಎಂತೆಂಥ ರೋಡ್ಗಳಿಗೆ ಬರ್ಬೇಕು ನೋಡಿ ಗಾಡಿ ತಗೊಂಡು. ಹೊಟ್ಟೆ ಉರಿತದ ಗುರು. ಈ ಪಾರ್ಟಿಗಳ್ದು ಇದೊಂದು ಸಮಸ್ಯೆ, ಬರೋವರೆಗೂ ಫೋನ್ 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 ಮಾಡ್ತಾ ಇರ್ತಾರೆ, ಬಂದ್ಮೇಲೆ ನಮ್ಮ ಮೂಸು ನೋಡಲ್ಲ. ಏನ್ ಬ್ರೋ ಶರತ್ ಬ್ರೋ, ಬರೋರ್ಗೆ ಎಷ್ಟು ಫೋನ್ ಮಾಡ್ದ ಬ್ರೋ ಅವನು? ಐದೈದು ನಿಮಿಷಕ್ಕೆ ಐದೈದು ನಿಮಿಷಕ್ಕೆ ಎಷ್ಟು ಕಿಲೋಮೀಟ್ರ್ ಐತೆ ಬಂದರೆ, ಎಷ್ಟು ಕಿಲೋಮೀಟ್ರ್ ಐತೆ, ಎಷ್ಟು ಮೀಟ್ರ್ ಐತೆ ಅಂತ ತಲೆನೇ ತಿಂದ್ಬಿಟ್ಟ. ಇಲ್ಲಿ ನೋಡಿದ್ರೆ ಖಾಲಿ ಮಾಡಂಗಿಲ್ಲ. ಅಂತೂ ಇಂತೂ ಹನ್ನೊಂದು ಗಂಟೆಗೆ ಬಂದಿದ್ದ ಗಾಡಿನ ಮೂರು ಗಂಟೆಗೆ ಖಾಲಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಗ್ಗ ತರ್ಪಲೆಲ್ಲ ಬಿಚ್ಚಾಕಿದ್ದೀವಿ ನೋಡ್ಬೋದು, ಫುಲ್ ಹಗ್ಗ ತರ್ಪಲೆಲ್ಲ ಬಿಚ್ಚಾಕಿದ್ದೀವಿ. ಅನ್ಲೋಡಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಹಿಂದೆ ಹೋಗಿ ತೋರಿಸ್ತೀನಿ. ಸದ್ಯಕ್ಕೆ ಗಾಡಿ ಎಲ್ಲ ಹಾಕಿದ್ದೀವಿ ನೋಡಿ. ಇಕ್ಕಟ್ಟು ಪ್ಲೇಸ್ಗಳು, ಗಾಡಿಗಳು ಪಾಸ್ ಮಾಡೋದೇ ಇಲ್ಲಿ ತುಂಬ ಕಷ್ಟ, ಏನು ಮಾಡೋಂಗಿಲ್ಲ. ಕೇರಳ ಗಲ್ಲಿಗಳಿಗೆ ಬಂದಾಗ ಕೇರಳಕ್ಕೆ ಬಂದಾಗ ಗಲ್ಲಿಗಳಿಗೆ ಅನ್ಲೋಡ್ ಮಾಡಲೇಬೇಕು. ಹಾಗಾಗಿ ಅನ್ಲೋಡ್ ಮಾಡಿಸ್ತಾ ಇದ್ವಿ. ಅನ್ಲೋಡ್ ಮಾಡಿಸ್ಕೊಂಡು ಎಲ್ಲಿಗೋಗೋದು ಏನು ಎತ್ತ ಅಂತ ನಿಮಗೆಲ್ಲ ಆಮೇಲೆ ಅಪ್ಡೇಟ್ ಮಾಡ್ತೀವಿ. ಇನ್ನೊಂದು ಮೂರರಿಂದ ನಾಲ್ಕು ದಿನ ಆಗ್ಬೋದು ಕೇರಳದಲ್ಲೇ ಇರ್ತೀವಿ ನಾವು. ಯಾವ ಊರು ಏನು ಎಲ್ಲ ನಿಮಗೆ ಆಮೇಲೆ ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಫಸ್ಟು ಫ್ರೆಶ್ ಆಗಬೇಕು, ಸ್ನಾನ ಗೀನ ಮಾಡಿಕೊಂಡು. ಈ ದಗೆಗೆ ಬೆವ್ರಿಗೆ ಇರೋಕ್ಕಾಗಲ್ಲ. ಫ್ರೆಶ್ ಆದಮೇಲೆ ಆಮೇಲೆ ಹೇಳ್ತೀನಿ ನಿಮಗೆ ಎಲ್ಲೆಲ್ಲಿ ಹೋಗೋದು, ಏನೇನು ಕತೆ, ಏನೇನು ಕೆಲಸ ಐತೆ ಅಂತ. ಈ ಸೆಕೆಗೆ ಇಲ್ಲಂತೂ ಬದುಕೋಕ್ಕಾಗಲ್ಲ ಕೇರಳದಾಗೆ. ನಾವು ಫಸ್ಟ್ ನಮ್ಮ ಊರಿಗೆ ಹೊರಟೋಗ್ಬಿಡ್ಬೇಕು. ತಾಟ್ಪಾಲ್ಗಳನ್ನೆಲ್ಲ ಒಳಗೆ ಹಾಕಿ ಎಲ್ಲ ಮಡ್ಚಿಟ್ಟಿದ್ದಾಯಿತು. ಇವಾಗ ಇಲ್ಲಿಂದ ಬಿಡೋದು. ಇಲ್ಲೇ ನೀರು ಬರ್ತದೆ, ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಇಲ್ಲೇ ಸ್ನಾನಕ್ಕೆಲ್ಲ ವ್ಯವಸ್ಥೆ ಐತಿ, ಇನ್ನೇನು ಅಲ್ಲಿ ಎಲ್ಲ ಇತ್ತಲ್ಲ, ಅಲ್ಲೇ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡ್ವಿ. ಈ ಬಿಸಿಲಿಗಂತೂ ಇರೋಕ್ಕಾಗಲ್ಲ ಕೇರಳದಲ್ಲಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈ ಥರ ಯಾವತ್ತೂ ಆಗಿರಲಿಲ್ಲ ಕೇರಳಕ್ಕೆ ಬಂದಾಗ. ಹೆವಿ ದಗೆ ಇವತ್ತು. ಬಾಡಿಗೆ ಬ್ಯಾಲೆನ್ಸ್ ಇದ್ದಿದ್ದೆಲ್ಲ ಇಸ್ಕೊಂಡಿದ್ದಾಯಿತು. ಇವಾಗ ಬನ್ನಿ ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ರೆ ಇವಾಗ ನಾನ್ ಸ್ಟಾಪ್ ಗಾಳಿಗೆ ಹೋಗ್ತಾ ಇರೋಣ. ಹೋಗ್ತಾ ಇದ್ರೆ ಗಾಳಿ ಆಡ್ತಾ ಇದ್ರೆ ಏನೋ ಅನ್ಸಲ್ಲ, ಒಂದೇ ಜಾಗದಲ್ಲಿ ಇದ್ರೆ ಹಂಗೆ. ಈ ಗಲ್ಲಿಲಿ ಹೋಗಿ ತಿರ್ಗ್ಸ್ಕೊಂಬರ್ಬೇಕು ಗಾಡಿ. ಆ ರೋಡ್ ನೋಡಿ ಎಷ್ಟೈತೆ ಮುಂದೆ. ಮತ್ತೆ ಹಿಂಗೆ ಬಂದು ಹಿಂಗೆ ವಾಪಸ್ ಹೋಗ್ಬೇಕು, ಇದೇ ಗಲ್ಲಿಲೇ ವಾಪಸ್ ಹೋಗ್ಬೇಕು. ಬೇರೆ ಆಪ್ಷನ್ ಏನೂ ಇಲ್ಲ, ಬಂದಮೇಲೆ ಅನ್ಲೋಡ್ ಮಾಡ್ಕೊಂಡು ಹೋಗ್ಲೇಬೇಕು.
ಅಲ್ಲಿ ಗೇಟ್ ಹತ್ರ ಬಂದು ಹೋಗ್ತಾರೆ.
ನೋಡಿ ಯಾವ ಥರ ರೋಡು ಅಂದರೆ, ಇಷ್ಟು ಚಿಕ್ಕ ರೋಡಲ್ಲಿ ಬಂದು ಇಷ್ಟು ಚಿಕ್ಕ ರೋಡಲ್ಲಿ ಹೋಗ್ತಾ ಇದೀವಿ ನೋಡಿ. ಪಾಸ್ ಆಗೋದೇ ಕಷ್ಟ ಐತೆ ಗಾಡಿ. ಯಾರನ್ನ ಒಬ್ರು ಟೂ ವೀಲರಲ್ಲ ಒಬ್ರು ನಡ್ಕೊಂಬಂದ್ರು ಗಾಡಿ ಪಾಸ್ ಆಗಲ್ಲ.
ಒಂದು ಸ್ಕೂಟರ್ ಹೊಡಿತಾ ಹೋಗಲ್ಲ ಅದು.
ಒಬ್ರು ತೆಗಿಬೇಕು ಅವೆರಡು.
ಅಲ್ಲೇ ಪಕ್ಕ ಹೋಗಿ ಹೋಗ್ತೀನಿ. ಪಾಸ್ ಪಾಸ್ ಆಗ್ಬಿಟ್ಟು ಅನ್ಕೋತೀನಿ.
ಇಲ್ಲ ಎಳಿತೀರಾ? ಹಾಂ ಎಳ್ಕೊಂಬಿಡಿ, ಪಟ್ಟಣ ಇಳೀರಿ. ಕೈ ಅಲ್ಲಿ ಎಲ್ಲಿ ಇಳೀರಿ ಬಿಡಿ ಆ ಗೇಟ್ ಹತ್ರ. ಅವ್ನು ಮತ್ತೆ ಅವ್ನ ಕೈಯ ಕುಯ್ಯ ಅಂತಾನೆ.
ಹಾಂ,
ಹಾಂ ಹೇಳ್ಕೊಂಬಿಡಿ ಬ್ರಾ. ಆ ಸ್ಕೂಟ್ರ್ ಸ್ವಲ್ಪ ಇದು ಒಂದು ಎತ್ತಿಡಿ, ಇದು ಬ್ಯಾಕ್ ಸೈಡ್ದು ಮತ್ತೆ ಫ್ರಂಟ್ದೊಂದು, ಮಿಡ್ಲದ್ ಬೇಡ.
ಈ ಥರ ಎಲ್ಲ ಕಷ್ಟಪಟ್ಟು ಕಷ್ಟಪಟ್ಟು ಗಾಡಿ ತಕ್ಕೊಂಡು ಹೋಗ್ಬೇಕು. ಈ ಥರ ಕೇರಳದಲ್ಲಿ ಬಂದಿರೋ ಗಲ್ಲಿಗಳಲ್ಲಿ ಸಮಸ್ಯೆನೇ ಇದು. ಅಲ್ಲಿಂದ ಹಂಗೆ ಸ್ವಲ್ಪ ಮುಂದೆ ಬಂದ್ವು, ಇಲ್ಲೊಂದು ಕೆಫೆ ಇತ್ತು, ಹೋಗಿ ಕಾಫಿ ಕುಡ್ಕೊಂಡ್ ಬಂದ್ವಿ. ಏನ್ ಬ್ರೋ ಶರತ್ ಬ್ರೋ, ಕಾಫಿ ಹೆಂಗಿತ್ತು?
ಹ್ಞೂ ಚೆನ್ನಾಗಿತ್ತು, Different Kerala style coffee.
Kerala style coffee ಚೆನ್ನಾಗಿ ಮಾಡಿದ್ರು ಕೆಫೆಲೆ. ಕಾಫಿ ಕುಡ್ಕೊಂಡ್ ಬಂದಿದ್ದು. ಇವಾಗ ಇಲ್ಲಿಂದ ಸ್ಟ್ರೈಟ್ ಮುಂದೆ ಹೋಗೋಣ. ನಾವ್ ಇಲ್ಲಿಂದ ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಬ್ರೋ ಹೇಳಿ ನೀವೇ, ನಿಮ್ ಬಾಯಾರೆ. ಶರತ್ ಬ್ರೋ, ಎಲ್ಲಿಗೆ ಬ್ರೋ ಹೋಗ್ತಿರೋದು ಇವಾಗ?
ತಳಿಪರಂಬ.
ತಲಿಪುರಂಬ. ಯಾಕೆ ಹೋಗ್ತಾ ಇರೋದು ತಲಿಪುರಂಬಗೆ?
ಕ್ಯಾರೆ ನೋಡಿ ಬ್ರೋ.
ಗಾಡಿಗೆ ವೇ ಬ್ರಿಡ್ಜ್ ಇಲ್ಲೇ ಬ್ರೋ, ಇಲ್ಲೇ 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 ಲೆಫ್ಟ್ ಸೈಡ್ ಆಗಿರೋದು. ಮಾತಾಡ್ಕಂತ ವೇ ಬ್ರಿಡ್ಜ್ ಮರ್ತ್ವಿ, ಕಾಟ ಮಾಡಿಸ್ಕೊಂಡು ಹೋಗ್ಬೇಕು. ಬನ್ನಿ ಬ್ರೋ, ಆಟೋದ ಬಂದ್ಬಿಡ್ತಾನ ಬ್ರೋ.
ಹಾಂ,
ಬನ್ನಿ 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 ಬನ್ನಿ, ಹೊಡ್ರಿ ಫುಲ್ಲು.
ಇಷ್ಟು ಮಿಸ್ ಮಾಡ್ಕೊಳ್ಳೋದು.
ಕಾಟ ಮಾಡಿಸ್ಕೊಂಡು ಹೋಗ್ಬೇಕು. ಆಮೇಲೆ ತಲಿಪುರಂಬಾಗ ಹೋಗ್ಬೇಕು, ಮೇಲ್ಗಡೆ ಕ್ಯಾರಿಯರ್ ಎಲ್ಲ ಫಿಟ್ ಮಾಡಿಸ್ಕೊಂಬರಕ್ಕೆ. ಕ್ಯಾರಿಯರ್ ಆದ್ಮೇಲೆ ಏನು ಬ್ರೋ ಕೆಲಸ?
ಸ್ಟಿಕ್ಕರಿಂಗು.
ಏನು ಸ್ಟಿಕ್ರಿಂಗ್ ಬ್ರೋ ಹೇಳಿ, ನಮ್ಮ ಜನಕ್ಕೆ ಗೊತ್ತಿಲ್ಲ
ಸರ್ಪ್ರೈಸ್ ವಿಡಿಯೋದಲ್ಲಿ ಬರ್ತದೆ, ಸರ್ಪ್ರೈಸ್ ಆಗಿರ್ಬೇಕು, ಎಲ್ಲ ಹೇಳ್ಬಿಡ್ಬಿಡೋದು. ಕ್ಯೂರಿಯಾಸಿಟಿ ಇರ್ಬೇಕು ಬ್ರೋ ಜನಗಳಿಗೆ.
ಅಲ್ವಾ?
ಏನು ಗೊತ್ತಲ್ಲ ಬ್ರೋ ಆಲ್ರೆಡಿ,
ಗಾಡಿಗೆ ಸ್ಟಿಕ್ರಿಂಗ್ ಮಾಡಿಸ್ತಾ ಇದೀವಿ. ಎಲ್ಲಿಂದ ಅಂದ್ರೆ ಇಲ್ಲಿಂದ ಕೆಳಗಿನವರೆಗೂ ಟಾಪ್ ಟು ಬಾಟಮ್ ಸ್ಟಿಕ್ರಿಂಗ್ ಆಗುತ್ತೆ ಗಾಡಿ ಎಲ್ಲ. ಆರ್ ಸಿ ಬಿದು ಏನು ಮುಚ್ಚು ಮರೆ ಇಲ್ಲ, ಡೈರೆಕ್ಟಾಗಿ ಹೇಳ್ತೀವಿ. ಏನು ಸರ್ಪ್ರೈಸ್ ಏನು ಬೇಡ, ಯಾಕಂದ್ರೆ ಆರ್ ಸಿ ಬಿ ಫ್ಯಾನ್ಸ್ ಜಾಸ್ತಿ.
ಗೊತ್ತಲ್ಲ ಆಲ್ರೆಡಿ ಆಲ್ರೆಡಿ ಏನು
ಹಾಂ, ಹೋಗಿ ಕಾಟ ಮಾಡಿಸ್ಕೊಂಡು ಸೀದಾ ತಲಿಪುರಂಬ ಕಡೆ ಹೋಗೋಣ ಬನ್ನಿ. ಕೇರಳದಲ್ಲಿ ಒಂದು ಫ್ಲೈಓವರ್ ಹತ್ಬೇಕಿತ್ತು ನೋಡಿ, ಬ್ರಿಡ್ಜ್ ಮೇಲೆ ಹತ್ತಕ್ಕೆ ಎಷ್ಟು ಜಾಗ ಮಾಡಿದ್ದಾರೆ ಅಂತ. ಕರೆಕ್ಟಾಗಿ ಗಾಡಿ ಪಾಸ್ ಆಗುತ್ತೆ ಅಷ್ಟೇ, ಗ್ಯಾಪೇ ಇಲ್ಲ, ಜಾಗ ಅನ್ನೋದೇ ಇಲ್ಲ. ಹೆಂಗ್ ಬ್ರೋ ಹಿಂಗಾದ್ರೆ ಕಷ್ಟ ಅಲ್ವಾ? ಆ ಕಷ್ಟ ಆಗುತ್ತೆ ಬ್ರೋ, ಏನ್ ಮಾಡಂಗಿಲ್ಲ, ಹೋಗ್ಬೇಕು. ಆಕ್ಚುಲಿ ಕರೆಕ್ಟಾಗಿ ನಾವು ಖಾಲಿ ಮಾಡಿದ ಜಾಗದಿಂದ ಇವಾಗ ಹೋಗ್ತಾ ಇರೋ ಜಾಗ ಬಂದು ನೂರ ಎಂಬತ್ತೈದು ನೂರ ತೊಂಬತ್ತು ಕಿಲೋಮೀಟರ್, ಇನ್ನೂರು ಕಿಲೋಮೀಟರ್ ಅನ್ಕೊಳ್ಳಿ. ಇನ್ನೂರು ಕಿಲೋಮೀಟರ್ ಎಮ್ ಟಿ ಹೋಗ್ಬಿಟ್ಟು ಬರೀ ಕ್ಯಾರಿಯರ್ ಸ್ಟಿಕರಿಂಗೋಸ್ಕರ ರೆಡಿ ಮಾಡ್ಸಕ್ಕೆ ಇನ್ನೂರು ಕಿಲೋಮೀಟರ್ ಎಮ್ ಟಿ ಹೋಗ್ತಾ ಇರೋದು. ಯಾವರಿಂದ ಯಾವ್ರಿಗೆ ಬ್ರೋ? ಎಲ್ಪಾಡ್, ಎಲ್ಪಾಡ್ ಅಲ್ಲ, ಎಡಪಾಲ್, ಎಡಪಾಲಿಂದ ಇದಕ್ಕೆ ಯಾವುದು ತಲಿಪ್ರಂಬ.
ಎಡ್ಪಾಲ್ ಎಡ್ಪಾಲ್ ಎಡ್ಪಾಲಿಂದ ತಳಿಪರಂಬ.
ಅದು ಕಣ್ಣೂರು ಬಿಟ್ಟು ಮುಂದೆ ಬರುತ್ತೆ ಕಾಸರಗೋಡು ಕಡೆ ತಲಿಪ್ರಂಬ ಅಂತ. ಅಲ್ಲಿ ಕೇರಳದಲ್ಲಿ ಸ್ವಲ್ಪ ಮಾಡಿಫಿಕೇಶನ್ಸ್ ಎಲ್ಲ ಟ್ರಕ್ದು ಬಸ್ಸಸ್ದೆಲ್ಲ ಅಲ್ಲೇ ಜಾಸ್ತಿ ಮಾಡೋದಂತೆ. ಹಂಗಾಗಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಒಂದಿಬ್ರ ಹತ್ರ ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಗ್ರಾಫಿಕ್ಸ್ ಅವ್ರ ಹತ್ರ ಮತ್ತೆ ಕ್ಯಾರಿಯರ್ ಕಟ್ಟೋರ್ ಹತ್ರನು. ಅದೊಂದು ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಕಟ್ಸ್ಬೇಕು. ಹಂಗಾಗಿ ಇಲ್ಲೆಲ್ಲೂ ನಮ್ಮೂರಲ್ಲೆಲ್ಲೂ ರೆಡಿ ಮಾಡಲ್ಲ ಆ ಥರ, ಹಂಗಾಗಿ ಮಾಡಿಸಿಲ್ಲ. ಹಂಗಾಗಿನೇ ಕೇರಳಕ್ಕೆ ಬಂದಿರೋದು, ಡಿಫ್ರೆಂಟ್ ಆಗಿರ್ಬೇಕು ಕ್ಯಾರಿಯರ್ ಅನ್ನೋ ರೀಸನ್ಗೋಸ್ಕರನೇ. ಹೋಗೋಣ ಇವಾಗ ಇನ್ನೂರು ಕಿಲೋಮೀಟರ್, ಅದಕ್ಕೋಸ್ಕರನೇ ಎಮ್ ಟಿ ಹೋಗಿ ರೆಡಿ ಮಾಡಿಸ್ಕೊಂಡು ಅಲ್ಲೊಂದು ಎರಡು ದಿನ ಆಗ್ಬೋದು. ನಾಳೆ ನಾಡಿದ್ದು ಆಚೆ ನಾಡ್ದು ಲೋಡ್ ಮಾಡಬೇಕು. ಮಂಗ್ಳೂರಿಗೆ ಬಂದು ಲೋಡ್ ಮಾಡೋದ, ಎಲ್ಲಿಗೆ ಬಂದು ಲೋಡ್ ಮಾಡೋದು ಇನ್ನೂ ಏನೂ ಗೊತ್ತಿಲ್ಲ. ಒಟ್ಟು ಗಾಡಿ ರೆಡಿ ಮಾಡ್ಸೋಣ ಫಸ್ಟ್ ಹೋಗಿ. ನಮ್ಮದು ಅನ್ಕೊಂಡಿದ್ದು ಡ್ರೀಮ್ನ ಫುಲ್ಫಿಲ್ ಮಾಡಲೇಬೇಕು, ಆರ್ ಸಿ ಬಿ ಸ್ಟಿಕ್ರಿಂಗ್ ಮಾಡಿಸ್ಲೇಬೇಕು ಅಂತ ಇವಾಗ ಮಾಡಿಸ್ತೀವಿ. ನಾಳೆ ನಾಡ್ದು ಎಷ್ಟೊತ್ತಿದ್ರು.
ಕೇರಳಕ್ಕೆ ಬಂದರೆ ಗೊತ್ತಲ್ಲ, ಮೂರೊತ್ತು ಪರೋಟ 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 ಜೊತೆ ಒಂದು ಲೆಗ್ ಪೀಸ್ ಅಂತ ಕೊಟ್ಟಿದ್ದಾರೆ, ಕಬಾಬ್ ಅಂತ ಅದು, ಅದ್ರ ಜೊತೆ ಗ್ರೇವಿ ಕೊಟ್ಟಿದ್ದಾರೆ. ಪರವಾಗಿಲ್ಲ, ಟೇಸ್ಟ್ ಸೂಪರ್ ಆಗೈತೆ, ಒಳ್ಳೆ ಊಟ.
ಸತತವಾಗಿ ಒಂದು ಮೂರು ಅವರ್ ಒಳ್ಳೆ ನಿದ್ದೆ ಆಯಿತು. ಶರತ್ ಬ್ರೋ ಇಲ್ಲಿ ತಂದು ಸೈಡ್ಗೆ ಹಾಕಿದ್ರು. ಇಲ್ಲಿ ಹೋಟ್ಲ್ ಕಾಣ್ತಾ ಇರ್ಬೋದು ನಿಮ್ಮ ಮುಂದೆಗಡೆ. ಇಲ್ಲ ಹೋಟ್ಲಲ್ಲಿ ಊಟ ಗೀಟ ಮಾಡ್ಕೊಂಬಂದ್ವಿ. ಬ್ರೋ ಊಟ ಸಖತ್ತಾಗಿತ್ತಲ್ಲ, ಅನ್ನ ಸಾಂಬಾರು ಪರೋಟ ಸೂಪರ್ ಊಟ ಆಯಿತು.
ಎರಡು ದಿನ ಎರಡು ದಿನಕ್ಕೆ ಇವತ್ತು ಚೆನ್ನಾಗಿ ಸಿಕ್ತು.
ಒಳ್ಳೆ ಊಟ ಮಾಡ್ಕೊಂಡಿದ್ದಾಯ್ತು ಇದೇ ಹೋಟ್ಲಲ್ಲಿ, ಲೋಕಲ್ ಹೋಟ್ಲಲ್ಲಿ. ಇವಾಗ ಬನ್ನಿ ಇಲ್ಲಿಂದ ಕಣ್ಣೂರು, ಕಣ್ಣೂರು ಕಲಬ್ರ
ಹ್ಞೂ, ತಲಿಪುರಂ ಹೋಗ್ಬೇಕು.
ಕಣ್ಣೂರು ಬಿಟ್ಟು ತಲಿಪುರ ಇನ್ನೂ ಎಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು.
ಕನ್ನಡ
ಒಳ್ಳೆ ನಿದ್ದೆ ಆಯಿತು, ಒಂದು ರೌಂಡ್ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಇದ್ದಿದ್ದಾಯ್ತು. ಇವಾಗ ಶರತ್ ಬ್ರೋ ಮಕ್ಕಂತಾರೆ, ನಾನು ಗಾಡಿ ಓಡಿಸ್ತೀನಿ. ಹೋಗೋಣ ಬನ್ನಿ. ಇವಾಗ ಇಲ್ಲಿಂದ ಎಪ್ಪತ್ತು ಕಿಲೋಮೀಟ್ರ್. ಗಾಡಿನ ಸದ್ಯಕ್ಕೆ ತೊಗೊಂಬಂದು ಇಲ್ಲೆಲ್ಲ ಪಾರ್ಕ್ ಮಾಡಿದ್ದೀವಿ. ಪಕ್ಕ ಪಕ್ಕ ಎಲ್ಲ ಮನೆಗಳಿದ್ದಾವೆ. ಇಲ್ಲೊಂದು ಗಾಡಿ ಪಾರ್ಕ್ ಆಗಿತ್ತು, ಆಫ್ ಲೋಡ್ ಆಗಿರೋದು, ಹಂಗಾಗಿ ಇಲ್ಲೇ ಪಾರ್ಕ್ ಮಾಡಿದ್ದೀವಿ. ಅಲ್ಲೊಂದು ಗಾಡಿ ಐತೆ, ಅಲ್ಲೊಂದು ಬಸ್ ಐತೆ, ಅಲ್ಲೊಂದು ಬಸ್ ಐತೆ, ಅಲ್ಲೊಂದು ಬಸ್ ಐತೆ. ಏನು ಟೆನ್ಷನ್ ಏನಿಲ್ಲ ಅನ್ಸುತ್ತಿಲ್ಲೇನೋ? ಏನು ಬ್ರೋ ಆರಾಮಾಗಿ ಮಲ್ಕೊಂಬೋದಲ್ಲ, ಏನು ಟೆನ್ಷನ್ ಏನಿಲ್ಲ. ಹಂಗಾಗಿ ಇಲ್ಲೇ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಇವಾಗ ಇಲ್ಲೇ ಮಲ್ಕೊಂಬಿಟ್ಟು ಬೆಳಗ್ಗೆ ಎದ್ದೋಗ್ಬೇಕು. ಇಲ್ಲಿಂದ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಸ್ವಲ್ಪ ನಿದ್ದೆ ಬರ್ತಾಯಿತ್ತು, ಹನ್ನೆರಡು ಗಂಟೆ ಆಗ್ತಾಯಿತ್ತು ಅವಾಗಲೇ. ಹಂಗಾಗಿ ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿ ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದು. ಇಲ್ಲಿಂದ ಸ್ವಲ್ಪ ದೂರ ಮಾಯೆ, ಇನ್ನು ಮಾಯೆ ಬಿಟ್ಟರೆ ಕಣ್ಣೂರು, ಕಣ್ಣೂರು ಬಿಟ್ಟರೆ ತಲಪರಂಬ. ಹೋಗ್ಬಿಟ್ಟು ನಾಳೆ ನಾಡಿದ್ದು ಎರಡು ಮೂರು ದಿನ ಆಗ್ಬೋದು ಇಲ್ಲಿ ಕೆಲಸ. ಇನ್ನು ಎರಡು ಮೂರು ದಿನ ಈ ಬಿಸಿಲಲ್ಲಿ, ಬಿಸಿಲು ಅನ್ನೋಕ್ಕಿಂತ ಈ ದಗೆಲ್ ಹೆಂಗಿರ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಏನ್ ಬ್ರೋ ಹೆಂಗಿರೋದು ಬ್ರೋ ಇನ್ನೂ ಮೂರು ದಿನ? ದೇವ್ರಿಗೆ ಹೇಗೆ ಗೊತ್ತು, ನೋಡ್ಬೇಕು. ಏನೇನೊಂದು ಅದಕ್ಕೊಂದು ಪ್ಲಾನ್ ಮಾಡಬೇಕು. ಸದ್ಯಕ್ಕಂತೂ ಇವತ್ತು ಇಲ್ಲೇ ಮಲ್ಗೋ ಪ್ಲಾನ್ ನಮ್ಮದು. ಓಕೆ, ಇವಾಗ ಇಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ದೋಗೋದಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎರಡು ಜನ ಹೊಸ್ದಂಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ, ಏನು ಕತೆ, ಏನು ಇವತ್ತು ವ್ಲಾಗು ಅಂದರೆ ಸದ್ಯಕ್ಕೆ ಕೇರಳದಲ್ಲಿದ್ದೀವಿ. ಲಾಸ್ಟ್ ವ್ಲಾಗ್ ನೋಡಿದ್ರು ಗೊತ್ತಿರುತ್ತೆ, ನಾವು ಗಾಡಿನ ಮಾಡಿಫಿಕೇಶನ್ಗೋಸ್ಕರ ಕೇರಳಗೆ ಲೋಡ್ ಮಾಡ್ಕೊಂಡು ಬಂದಿದ್ವಿ. ಇವಾಗ ಮಾಡಿಫಿಕೇಶನ್ಗೆ ಹೋಗ್ತಾ ಇದ್ದೀವಿ. ಯಾವ ಊರಿಗೆ ಹೋಗ್ತಿರೋದು? ಊರ ಹೆಸರೇ ಬರಲ್ಲ ಬ್ರೋ.
ತಲಿಪುರಮ್ಮ.
ತಲಿಪರಂಬಾಗ ಹೋಗ್ತಾ ಇದ್ದೀವಿ. ನಾವು ಖಾಲಿ ಮಾಡಿದ್ದು ಎಡಪಾಲಲ್ಲಿ. ಎಡಪಾಲಿಂದ ಸುಮಾರು ಇನ್ನೂರು ಕಿಲೋಮೀಟ್ರ್ ಅನ್ಕೊಳ್ಳಿ, ಹೆಚ್ಚು ಕಡಿಮೆ ಒಂದು ಹತ್ತು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಇನ್ನೂರು ಕಿಲೋಮೀಟ್ರು ಎಮ್ ಟಿ ಬರ್ತಾ ಇದ್ದೀವಿ ಗಾಡಿ ಮಾಡಿಫಿಕೇಶನ್ಗೋಸ್ಕರ. ನಿಮ್ಗೆ ನಿನ್ನೆ ಹೇಳ್ದಂಗೆ ಕ್ಯಾರಿಯರು ಮತ್ತು ಸ್ಟಿಕ್ರಿಂಗು ಮತ್ತು ಲೈಟಿಂಗ್ಸು ಎಲ್ಲ ಕೇರಳದಲ್ಲಿ ಮಾಡಿಸ್ತೀವಿ ಅಂತ ಹೇಳಿದ್ವಲ್ಲ, ಅದನ್ನೆಲ್ಲ ಇಲ್ಲಿ ಮಾಡಿಸ್ಕೊಂಡು ಇವತ್ತು ಹೋಗ್ಬೇಕು. ಇವಾಗ ಮಾಯೆ ಹತ್ತತ್ರ ಇದ್ದೀವಿ. ಇಲ್ಲಿಂದ ಇನ್ನೊಂದು ಎರಡು ಕಿಲೋಮೀಟ್ರ್ ಹೋದರೆ ಮಾಯೆ, ಅಲ್ಲೋಗಿ ಡೀಸೆಲ್ ಹಾಕ್ಸ್ಕೊಬೇಕು. ಅಲ್ಲಿ ಡೀಸೆಲ್ ಸಸ್ತಾ, ಯಾಕಪ್ಪ ಅಂದರೆ ಅದು ಪಾಂಡಿಚೇರಿ. ಹಾಗಾಗಿ ಪಾಂಡಿಚೇರಿ ಅಂದರೆ ತಮಿಳ್ನಾಡಲ್ಲಿರೋದು ಒಂದೇ ಅಲ್ಲ ಪಾಂಡಿಚೇರಿ. ನಮ್ಮ ಇಂಡಿಯಾದಲ್ಲಿ ಪಾಂಡಿಚೇರಿ ಮೂರು ಪೀಸ್ ಆಗೈತೆ. ಒಂದು ಕೇರಳದಲ್ಲಿ ಒಂದು ಪೀಸ್ ಐತೆ, ತಮಿಳ್ನಾಡಲ್ಲಿ ಒಂದು ಪೀಸ್ ಐತೆ, ಆಂಧ್ರದಲ್ಲಿ ಒಂದು ಪೀಸ್ ಐತೆ. ಮೂರು ಸೇರಿ ಪಾಂಡಿಚೇರಿ ಆಗೋದು. ಇದು ಮಾಯೆ ಬಂದು ಪಾಂಡಿಚೇರಿ ಥರ. ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಡೀಸೆಲ್ ಫುಲ್ ಸಸ್ತಾ, ಯಾಕಂದರೆ ಅದು ಸ್ಟೇಟ್ ಟ್ಯಾಕ್ಸ್ ಇರಲ್ಲ, ಅದು ಯೂನಿಯನ್ ಟೆರಿಟರಿ, ಹಂಗಾಗಿ ಅದು ಸ್ಟೇಟ್ ಅಲ್ಲ ಪಾಂಡಿಚೇರಿ. ಹೋಗಿ ಡೀಸೆಲ್ ಹಾಕ್ಸ್ ಒಂದು ಎಂಟರಿಂದ ಹತ್ತು ರೂಪಾಯಿ ಕಮ್ಮಿ ಇರುತ್ತೆ. ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಸೀದಾ ಯಾವ್ದು ಅದು ಊರ ಹೆಸರು ಬರಲ್ಲ, ಹಗಲೆಲ್ಲ ಮರ್ತೋಗ್ತದೆ, ತಲಿಪರಂಬಾಗ ಹೋಗಿ ಕ್ಯಾರಿಯರ್ ಕೆಲಸ ಎಲ್ಲ ಇವತ್ತು ಮಾಡ್ಸೋಣ ಬನ್ನಿ.
ತಲಿಪುರಂ.
ಫಸ್ಟ್ ಇಲ್ಲಿಂದ ಹೊರಡೋಣ. ಇವಾಗ ಎಲ್ಲಪ್ಪ ಇದೀವಿ ಅಂದರೆ ಮಾಯೆ ಬೈಪಾಸ್ ಇನ್ನೊಂದು ಎರಡು ಕಿಲೋಮೀಟ್ರ್ ಹಿಂದೆ ಇದೀವಿ. ಇಲ್ಲೇ ಎಕ್ಸಿಟ್ ತಗೊಂಡು ಹೋಗ್ಬೇಕು ಮಾಹೆ ಎಚ್ ಪಿ ಪೆಟ್ರೋಲ್ ಬಂಕ್ಗೆ. ಅಣ್ಣ ಇಲ್ಲೊಬ್ರು ನಿಂತಿದಾರಲ್ಲ, ಹೇಳ್ತಾ ಇದಾರೆ ಹಿಂಗ್ ಹೋಗಿ ಹಿಂಗ್ ಹೋಗಿ ಅಂತ. ಅವ್ರು ಹೇಳಿಲ್ಲ ಅಂದ್ರೂ ನಾವು ಹೋಗೇ ಹೋಗ್ತೀವಿ, ಯಾಕಂದ್ರೆ ರೇಟ್ ಕಡಿಮೆ.
In three hundred meters, turn left onto Mahe, Chokli Road.
ಅವ್ರು ಹೇಳಿಲ್ಲ ಅಂದ್ರೂ ನಾವು ಹೋಗೇ ಹೋಗ್ತೀವಿ, ಯಾಕಪ್ಪ ಅಂದ್ರೆ ರೇಟು ಕಡಿಮೆ ತುಂಬ ಇಲ್ಲಿ ಡೀಸೆಲ್ ರೇಟು.
ಅಂತೂ ಇಂತೂ ಮಾಯೆ ಪೆಟ್ರೋಲ್ ಬಂಕ್ ಹತ್ರ ಬಂದ್ಬಿಟ್ಟು ಗಾಡಿಗೆ ಡೀಸೆಲ್ ಹಾಕ್ಸ್ತಾ ಇದ್ದೀವಿ, ಫುಲ್ ಟ್ಯಾಂಕು. ಎಲ್ಲಿ ಕಡಿಮೆ ರೇಟಿಗೆ ಡೀಸೆಲ್ ಸಿಗುತ್ತೋ ಅಲ್ಲಿ ಫುಲ್ ಟ್ಯಾಂಕ್ ಮಾಡಿಸೋದು ನಮ್ಮದು ಅದು ಅಭ್ಯಾಸ. ಎಂಬತ್ತ್ಮೂರು ರೂಪಾಯಿ ತೊಂಬತ್ತು ಪೈಸೆ ಡೀಸೆಲ್ ರೇಟ್ ಇದೆ. ಎಂಟುನೂರ ಮೂವತ್ತ್ನಾಲ್ಕು ಪಾಯಿಂಟ್ ಐದು ಡೆನ್ಸಿಟಿ ಇದೆ ನೋಡಿ. ಎಂಬತ್ತ್ಮೂರು ರೂಪಾಯಿ ತೊಂಬತ್ತು ಪೈಸೆ ಇಲ್ಲಿ ಡೀಸೆಲ್ ರೇಟು. ಅದೇ ಕೇರಳದಲ್ಲಿ ತೊಂಬತ್ತೈದು ರೂಪಾಯಿ ಡೀಸೆಲ್ ರೇಟು, ಹನ್ನೆರಡು ರೂಪಾಯಿ ಡಿಫ್ರೆನ್ಸು. ಇಲ್ಲೊಂದು ಐದು ಕಿಲೋಮೀಟ್ರ್ ಮಾತ್ರ ಹಂಗೆ ನೋಡಿ ಫುಲ್ ಟ್ಯಾಂಕ್ ಆಯಿತು. ಎಷ್ಟಕ್ಕಪ್ಪ ಅಂದರೆ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ, ನೂರ ಎಪ್ಪತ್ತೆಂಟು ಲೀಟ್ರ್ ಡೀಸೆಲ್ ಹಿಡ್ಸೈತೆ ನಮ್ಮ ಗಾಡಿ.
ಇದೇ ಬಂಕಲ್ಲೇ ಡೀಸೆಲ್ ಹಾಕ್ಸ್ಕೊಂಬಂದಿದ್ದು. ಜಾಗ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂದರೆ ಇಲ್ಲಿಂದ ಮುಂದೆ ಐದು ಕಿಲೋಮೀಟ್ರ್ ಹೋದ್ರೆ ಹತ್ತು ರೂಪಾಯಿ ಡೀಸೆಲ್ ರೇಟ್ ಜಾಸ್ತಿ ಬರುತ್ತೆ, ಹನ್ನೊಂದು ರೂಪಾಯಿ ಎಂ ತೊಂಬತ್ತೈದು, ಇಲ್ಲಿ ಎಂಬತ್ಮೂರು, ಎಂಬತ್ಮೂರು ರೂಪಾಯಿ ತೊಂಬತ್ತು ಪೈಸೆ.
ಇಲ್ಲೊಂದು ಐದು
ಇಲ್ಲೊಂದು ಆಗ್ತೈತೆ ಎಚ್ ಪಿನೇ ಇರ್ಬೋದು, ಅವ್ರದ್ದೇನೋ ಇರ್ಬೋದು ಮೋಸ್ಟ್ಲಿ.
ಅವ್ರದ್ದೇ ಇಂಡಿಯನ್.
ಇಲ್ಲ ಬ್ರೋ, ಎಚ್ ಪಿ ಇಲ್ಲ, ಭಾರತ್ ಬ್ರೋ, ಭಾರತ್ ಆಗ್ತಾ ಇರೋದು, ಭಾರತ್ ಬಂಕ್ ಆಗ್ತೈತೆ. ಯಾರೇ ಈ ರೋಡಲ್ಲಿ ಟ್ರಾವೆಲ್ ಮಾಡಿದ್ರು ಕಣ್ಣೂರಿಂದ ಕೆಳಗಡೆ ಕ್ಯಾಲಿಕಟ್ ಕಡೆ ಇಲ್ಲಿ ಮಾಯಲ್ಲಿ ಬಂದು ಡೀಸೆಲ್ ಹಾಕ್ಸ್ಕೊಂಡು ಹೋಗಿ ಹತ್ತು ರೂಪಾಯಿ ಸಸ್ತಾಗಿ ಸಿಗುತ್ತೆ. ಪೆಟ್
ಎಲ್ಲಿಂದ ಬಂದು ಹಾಕ್ಸ್ಬೋದು, ಎಲ್ಲಿಂದ ಬಂದು ಹಾಕ್ಸ್ಕೊಂಡು ಹೋಗ್ಬೋದು.
ಹ್ಞೂ ಎಲ್ಲಿಂದ ಡೀಸೆಲ್ಗೋಸ್ಕರ ಬರಬೇಕಾಗುತ್ತೆ, ಒಟ್ಟು ಸಸ್ತಾ ರೇಟು
ಕಡಿಮೆ ಕಡಿಮೆ ಎರಡು ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಲೀಟ್ರ್ ಟ್ಯಾಂಕ್ ತಗೊಬೋದು, ಫುಲ್ ಫುಲ್ ಮಾಡಿಸ್ಕೊಂಡು ಹೋಗ್ಬೋದು.
ಮಾಡಿಸ್ಕೊಂಡು ಹಂಗೂ ಮಾಡ್ತಾರೆ ಬ್ರೋ ಕೆಲವರು. ಅಲ್ಲಿ ಯಾಕೆ ನಾವು ನಿಪ್ಪಾಣಿ ಬಂಕಲ್ಲಿ ಮಾಡ್ತಾ ಇರ್ಲಿಲ್ವಾ, ಟ್ಯಾಂಕರ್ಗೆ ಹತ್ತು ಸಾವಿರ ಲೀಟರ್ ತುಂಬ ಮಹಾರಾಷ್ಟ್ರ ಕಳಿಸ್ತಿದ್ರಲ್ಲ ಗನ್ನಲ್ಲಿ, ಆ ಅಂಥವ್ರಿಗೆಲ್ಲ ಒಳ್ಳೇದು.
ಹೌದು, ಎಲ್ಲ ಐದು ಹತ್ತು ಗಾಡಿ ಇಪ್ಪತ್ತು ಗಾಡಿ ಟ್ರ್ಯಾಕ್ಟರ್ ಜೆ ಸಿ ಬಿ ಎಲ್ಲ ಹೊಡಿಬೇಕು ಅಂತಾರೆ ಒಳ್ಳೇದು.
ನಾವ್ ಇವಾಗ ನೋಡಿ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ವಾ, ಫುಲ್ ಟ್ಯಾಂಕ್ಗೆ ಏನಿಲ್ಲ ಅಂದ್ರೆ ನಮ್ಗೆ ಎರಡು ಸಾವಿರ ಸೇವ್ ಆದಂಗೆ, ಎರಡು ಸಾವಿರ ರೂಪಾಯಿ ಸೇವ್ ಆದಂಗೆ. ಲೀಟ್ರಿಗೆ ಹತ್ತು ರೂಪಾಯಿ ಅಂದ್ರೆ ಇನ್ನೂರು ಲೀಟ್ರಿಗೆ ಎರಡು ಸಾವಿರ ರೂಪಾಯಿ ಸೇವ್ ಆದಂಗೆ. ಮತ್ತೆ ಇಲ್ಲಿ ಏನ್ಕಪ್ಪ ಅಷ್ಟೊಂದು ಸಸ್ತಾ ಅಂದ್ರೆ ಇದು ಬಂದು ಯೂನಿಯನ್ ಟೆರಿಟರಿ, ಸ್ಟೇಟ್ ಅಲ್ಲ. ಇಲ್ಲಿ ಸ್ಟೇಟ್ ಟ್ಯಾಕ್ಸ್ ಯಾವುದೇ ರೀತಿ ಕಟ್ಟಂಗಿಲ್ಲ, ಸ್ಟೇಟ್ ಟ್ಯಾಕ್ಸ್ ಏನಿರುತ್ತೋ ಅದು ಕಮ್ಮಿ ಆಗುತ್ತೆ. ಹಂಗಾಗಿ ಇಲ್ಲಿ ಡೀಸೆಲ್ ರೇಟು ಕಮ್ಮಿ. ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸ್ ಮಾತ್ರ ಕಟ್ಬೇಕು ಡೀಸೆಲ್ಗೆ, ಸ್ಟೇಟ್ ಟ್ಯಾಕ್ಸ್ ಕಟ್ಟಂಗಿಲ್ಲ, ಝೀರೋ ಟ್ಯಾಕ್ಸ್ ಸ್ಟೇಟ್ದು. ಡೈರೆಕ್ಟ್ ಸೆಂಟ್ರಲ್ ಇಂದಾನೆ ಆಪರೇಟ್ ಆಗುತ್ತೆ, ಇದು ಯೂನಿಯನ್ ಟೆರಿಟರಿ ಅಲ್ಲ. ಕಣ್ಣೂರೆಲ್ಲ ಪಾಸ್ ಮಾಡ್ಕೊಂಡು ಇವಾಗ ತಲಪರಂಬ ಕಡೆ ಹೋಗ್ತಾ ಇದೀವಿ. ಇಷ್ಟೆಲ್ಲ ಬ್ಯಾಕ್ ಸೈಡ್ ಏನ್ ಕಾಣುತ್ತೆ ಇದೆಲ್ಲ ಕಣ್ಣೂರ್ ಸಿಟಿ. ಇವಾಗ ಕಣ್ಣೂರೆಲ್ಲ ಪಾಸ್ ಆಗಿದೆ, ಆಯ್ತು ಒಳ್ಳೆ ವ್ಯೂ. ಅಲ್ಲಿ ಬಂದು ಅದು ಬಂದು ರೈಲ್ವೆ ಟ್ರ್ಯಾಕು, ಇದು ಬಂದು ನಾವು ಹೋಗೋಕ್ ಬ್ರಿಡ್ಜು. ಒಳ್ಳೊಳ್ಳೆ ಲೊಕೇಶನ್ಗಳು ಬ್ರ ಕೇರಳದಾಗಲ್ವಾ, ಮಸ್ತಾಗಿ ಟ್ರಿಪ್ ಮಾಡ್ಬೋದು ಮಾಡಿದ್ರೆ.
ಮಾಡ್ಬೋದು. ಮದುವೆ ಆದ್ಮೇಲೆ ಬರ್ತೀನಿ.
ಮದ್ವೆ ಆದ್ಮೇಲೆ ಬರ್ಬೇಕು, ಮದ್ವೆ ಆದ್ಮೇಲೆ ಬರ್ಬೇಕು ಕೇರಳ ಟ್ರಿಪ್, ಇವಾಗೆಲ್ಲ ಬರಬಾರ್ದು. ಮದ್ವೆ ಯಾವಾಗ ಬ್ರೋ ನಿಮ್ದು? ಆ ಆ ಮುಂದೆ ಯಾವಾಗಾದ್ರೂ ಗೊತ್ತಿಲ್ಲ, ಇನ್ನೂ ಫಿಕ್ಸ್ ಆಗಿಲ್ಲ, ನೋಡೋಣಂತೆ.
ಮುಂದೆ ಮುಂದೆ
ಫೈನಲ್ ಆಗಿ ತಲಪರಂಬ ಅನ್ನೋ ಊರಿಗೆ ಬಂದು ಗಾಡಿನ ಸೈಡ್ಗೆ ಹಾಕಿದೀವಿ. ಇಲ್ಲಿ ಸ್ವಲ್ಪ ಇಳಿದು ರಿವರ್ಸ್ ನೋಡಕ್ ಬಂದಿದ್ದೆ. ಇವಾಗ ಇಲ್ಲೇ ಗಾಡಿ ಕೆಲಸ ಆಗೋದು ಈ ಊರಲ್ಲಿ. ಇನ್ನೂ ಲೊಕೇಶನ್ ಕಳ್ಸಿಲ್ಲ ಎಲ್ಲಿಗೆ ಅಂತ, ಹೋಗ್ಬೇಕು ಒಂದು ಅಷ್ಟರಲ್ಲಿ. ಅಲ್ಲಿ ಹೋಟ್ಲ್ ಐತೆ ನೋಡಿ, ಅಲ್ಲಿ ಟಿಫನ್ ಮಾಡ್ಕೊಂಡ್ ಬರೋಣ ಅಂತ ಹೋಗಿ ಟಿಫನ್ ಮಾಡ್ಕೊಂಡ್ ಬರೋಣ. ಬನ್ನಿ ಬನ್ನಿ ಶರತ್ ಬ್ರೋ, ಟಿಫನ್ ಮಾಡ್ಕೊಂಡ್ ಬರೋಣ.
ಇದೇನಂತ ಗೊತ್ತಿಲ್ಲ, ಇದ್ರ ಹೆಸರುಗಳು ಮಲಯಾಳಮಾಗ ಏನು ಹೇಳ್ತಾರೆ ಅಂತ ಏನೋ ಅದು ಹೇಳೋಕ್ಕೂ ಬರಲಿಲ್ಲ ನಮಗೆ. ಹಂಗಾಗಿ ನಮ್ಮ ಶರತ್ ಬ್ರೋ ಫ್ರೆಂಡ್ ಒಬ್ಬರು ಇದ್ದಾರೆ ಪಿರಿಯಾಪಟ್ಟಣದವರು, ಅವ್ರು ಮಲಯಾಳಂ ಮಾತಾಡ್ತಾರೆ. ಅವ್ರಿಗೆ ಫೋನ್ ಮಾಡಿಬಿಟ್ಟು ಇದ್ರ ಹೆಸ್ರು ಕೇಳಿ ಆರ್ಡ್ರ್ ಮಾಡಿ ತಿಂತಾಯಿದ್ದೀವಿ. ಎಲ್ಲೆಲ್ಲಿ ನಾವು ಬರ್ತೀವೋ ಅಲ್ಲೆಲ್ಲ ಕಲ್ಚರಲ್ ಅಲ್ಲಿ ಫುಡ್ನ ಎಕ್ಸ್ಪ್ಲೋರ್ ಮಾಡೋದು ನಮ್ಮ ಕರ್ತವ್ಯ. ಮತ್ತು ಲಾಸ್ಟಿಗೆ ಒಂದು ಚೊಂಬಷ್ಟು ಟೀ ಕೊಟ್ಟರು, ಅದನ್ನು ಕೂಡ ಕುಡಿದು ಅಲ್ಲಿಂದ ಹೊರಟ್ವಿ.
ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಇವಾಗ ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗೋಣ ಬನ್ನಿ. ಇಲ್ಲಿಂದ ಇನ್ನೊಂದು ಮೂರು ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. ಬ್ರೋ ಲಾಟ್ರಿ ತಗೋಣ ಒಂದೆರಡು, ಬೇಗ ಕೋಟ್ಯಾಧೀಶ್ವರ ಆಗ್ಬಿಡ್ತೀವಿ. ನೋಡಿ ಇಲ್ಲಿ ಲಾಟ್ರಿ ಮಾಡ್ತಾ ಇದ್ದಾರೆ. ಇವು ಆಂಟಿ ಕುತ್ಕೊಂಡಿಲ್ಲಿ ಕಾಣ್ತಾನೆ ಇಲ್ಲ ಅದು. ನೋಡಿ ಇವು ಆಂಟಿ ಲಾಟ್ರಿ ಮಾಡ್ತಾ ಇದಾರೆ ಅಲ್ಲಿ ಕುತ್ಕೊಂಡು ಆರಾಮಾಗಿ. ಒಂದೆರಡು ಲಾಟ್ರಿ ಹೊಡೆದ್ರೆ ಬ್ರೋ ಕೋಟ್ಯಾಧೀಶ್ವರ ಬೇಗ ಆಗ್ಬಿಡ್ತೀವಿ. ಹಾ, ಒಂದ್ ನಾಲ್ಕು ಬೆಂಚ್ ತಂದ್ಬಿಡೋಣ, ಆ ಕೋಟಿ ಖಾಲಿ ಮಾಡ್ಕೊಳಣ ಬೆಂಚ್ ತಗೊಂಬಂದೆ ಏನ್ ಬ್ರೋ. ಫೈನಲಿ ನಾವು ಗಾಡಿನ ಕ್ಯಾರಿಯರ್ ಮಾಡ್ಸಕ್ಕೆ ಹೇಳಿ ಜಾಗಕ್ಕೆ ಬಂದ್ವಿ. ಇದೆ ಆ ಜಾಗ. ಇಲ್ಲೆಲ್ಲ ಬಸ್ ರಿಪೇರಿನೇ ಜಾಸ್ತಿ, ಬಟ್ ನಾವು ಲಾರಿದು ಮೇಲ್ಗಡೆ ಕ್ಯಾರಿಯರ್ನ ಆಲ್ಟ್ರ್ ಮಾಡಿಸಿ ಇಲ್ಲಿ ಮಾಡಿಸ್ತಾ ಇದೀವಿ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಒರಿಜಿನಾಲಿಟಿ ಬೇಕು ಅಂತ ಇಲ್ಲಿ ಹುಡುಕೊಂಡ್ ಬಂದಿದೀವಿ. ಇಲ್ಲಿಗೆ ಬಂದು ಹೆಚ್ಚು ಕಡಿಮೆ ಒನ್ ಅವರ್ ಮೇಲೆ ಆಯ್ತು. ಇವಾಗ ಗಾಡಿ ತೆಗಿತಾ ಇದ್ದಾರೆ. ಆ ಬಸ್ ತೆಗೆದ್ರೆ ಅಲ್ಲಿಗೆ ಹಾಕ್ಬಿಟ್ಟು ರೆಡಿ ಮಾಡಕ್ ಹೇಳ್ಬೇಕು. ಎರಡು ದಿನ ಇಲ್ಲ ಮೂರು ದಿನ ಆಗುತ್ತೆ ಅಂತ ಹೇಳ್ತಾರೆ ಬರೀ ಕ್ಯಾರಿಯರ್ ರೆಡಿ ಮಾಡಕ್. ನೋಡೋಣ ಏನಾಗುತ್ತೆ ಏನೋ ಅಂತ. ಆದಷ್ಟು ಬೇಗ ಮಾಡಕ್ ಹೇಳಿದೀವಿ, ಟ್ರೈ ಮಾಡ್ತಾರಂತೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ಕೊಡ್ತಾರೆ. ಮತ್ತೆ ಸ್ಟಿಕ್ಕರ್ ಕಟಿಂಗ್ ಎಲ್ಲ ಇಲ್ಲೇ ಪಕ್ಕದಲ್ಲೇ ಇದೆ, ಅವ್ರ ಹತ್ರನೂ ಹೋಗಿ ಮಾತಾಡ್ಕೊಂಡ್ ಬರ್ಬೇಕು. ಅಲ್ಲಿಗೂ ಹೋಗೋಣ.